ಸಾಧಾರಣ ಕಾಲದ ಎಂಟನೆಯ ಸೋಮವಾರ ಮೊದಲನೆಯ ವಾಚನ ಸಿರಾಕನ ಗ್ರಂಥದಿಂದ ವಾಚನ ತನ್ನಲ್ಲಿಗೆ ಬರಗೊಡಿಸುವ ಪಶ್ಚಾತ್ತಾಪ ಪಡುವನನ್ನು ತಾಳ್ಮೆಗೆ ತಾಳ್ಮೆಗೆತ್ತಿರುವವರನ್ನು ಸರ್ವೇಶ್ವರನ ಕಡೆ ತಿರುಕಿಕೊಂಡು ಪಾಪವನ್ನು ತೊರೆದು ಬಿಡು ಆತನನ್ನು ಪ್ರಾರ್ಥಿಸಿ ಅಪರಾಧಗಳ ಅಡ್ಡಿಯನ್ನು ಕಡಿಮೆ ಮಾಡು ಮಹೋತ್ನತನ ಕಡೆ ಹಿಂದಿರುಗಿ ಅಧರ್ಮವನ್ನು ಬಿಡು ಅಸಹ್ಯ ಕೃತ್ಯಗಳನ್ನು ಸಂಪೂರ್ಣವಾಗಿ ಹಗೆ ಮಾಡು ಜೀವಿಸುತ್ತಾ ಮೊಹನತನಿಗೆ ಉಪಕಾರ ಸ್ತುತಿ ಮಾಡುವವರನ್ನು ಬಿಟ್ಟರೆ ಪಾತಾಳದಲ್ಲಿ ಆತನಿಗೆ ಸ್ತುತಿ ಹಾಡುವವರಾರಿದ್ದಾರೆ ಕೃತನತ್ತ ಸ್ತುತಿ ಇರುವುದಿಲ್ಲ ಜೀವಿಸದೆ ಇದ್ದವನಲ್ಲಿ ಅಂತೆಯೇ ಅದು ಲಯವಾಗುತ್ತದೆ ಮೃತನಾದವನಲ್ಲಿ ಸರ್ವೇಶ್ವರನ ಸ್ತುತಿ ಗೈವನು ಜೀವಂತನು ಹಾಗೂ ಆರೋಗ್ಯಶಾಲಿ ನಮ್ಮ ದೇವರಾದ ಸರ್ವೇಶ್ವರನ ಕೃಪೆ ಎಷ್ಟು ಘನವಾದುದು ಶುದ್ಧರಾಗಿ ಆತನ ಕಡೆ ತಿರುಗುವವರ ಮೇಲೆ ಆತನ ಕನಿಕರ ಎಷ್ಟು ವಿಶೇಷವಾದದ್ದು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ಯಾರ ದ್ರೋಹ ವಿಮೋಚನೆಯಾಗಿದೆಯೋ ಅವರೇ ಧನ್ಯರು ಯಾರ ಪಾಪ ಪರಿಹಾರವಾಗಿದೆಯೋ ಯಾರ ದ್ರೋಹ ವಿಮೋಚನೆಯಾಗಿದೆಯೋ ಅವರೇ ಧನ್ಯರು ಯಾರ ಅಪರಾಧವನ್ನು ಪ್ರಭು ಎನಿಸಿಲ್ಲವೋ ಯಾರ ಅಂತರಂಗದಲ್ಲಿ ಕುತಂತ್ರವಿಲ್ಲವೋ ಅವರೇ ಧನ್ಯರು ಶ್ಲೋಕ ಯಾರ ದ್ರೋಹ ವಿಮೋಚನೆಯಾಗಿದೆಯೋ ಅವರೇ ಧನ್ಯರು ಆಗ ನಾ ನಿವೇಶಿಸಿದೆ ನಿನಗೆ ನನ್ನ ಪಾಪವನ್ನು ಮರೆ ಮಾಡಲಿಲ್ಲ ನಿನ್ನಿಂದ ನನ್ನ ದ್ರೋಹವನ್ನು ಪ್ರಭುವಿನ ಮುಂದೆ ನನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವೆ ಎಂದನು ಆಗ ನೀ ಪರಿಹರಿಸಿದೆ ನನ್ನ ಪಾಪ ದೋಷವನ್ನು ಶ್ಲೋಕ ಯಾರ ದ್ರೋಹ ವಿಮೋಚನೆಯಾಗಿದೆಯೋ ಅವರೇ ಧನ್ಯರು ಎಂತಲೇ ಭಕ್ತರೆಲ್ಲರೂ ನಿನ್ನ ಪ್ರಾರ್ಥಿಸಲಿ ಸಕಾಲದಲ್ಲಿ ಕುಚ್ಚು ಹೊಳೆ ಹುಕ್ಕಿ ಬಂದಾಗ ನೀ ಸಿಕ್ಕಲಿಲ್ಲವೆನ್ನದಿರಲಿ ನೀನೇ ನನಗೆ ಮರೆಯು ಅಪ್ಪತ್ತಿನ ಲೀ ಆಸರೆಯು ನನ್ನನ್ನು ಅವರಿಸ್ ಅವರಿಸುವ ಉದ್ಧಾರಕನಾದವು ಶ್ಲೋಕ ಯಾರ ದ್ರೋಹ ವಿಮೋಚನೆ ಆಗಿದೆಯೋ ಅವರೇ ಧನ್ಯರು ಘೋಷಣೆ ಅಲೆಲೂಯಾ ಅಲೆಲೂಯಾ ನಿನ್ನ ಮಾರ್ಗವನ್ನು ಪ್ರಭು ನನಗೆ ತೋರಿಸು ನೀನೊಪ್ಪುವ ಪಥದಲ್ಲಿ ನಾ ನಡೆಯ ಕಲಿಸು ಅಲೆಲೂಯಾ ಮಾರ್ಕನ್ನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಪ್ರಯಾಣವನ್ನು ಮುಂದುವರಿಸಿದರು ದಾರಿಯಲ್ಲಿ ಒಬ್ಬನು ಅವರ ಬಳಿಗೆ ಓಡಿಬಂದು ಬಂದು ಮೊಣಕಾಲೂರಿ ಒಳ್ಳೆಯ ಗುರುವೆ ಅಮರ ಜೀವವು ನನಗೆ ಪ್ರಾಪ್ತಿಯಾಗಬೇಕಾದರೆ ನಾನೇನು ಮಾಡಬೇಕು ಎಂದು ಕೇಳಿದನು ನೀನು ನನ್ನನ್ನು ಒಳ್ಳೆಯವನೆಂದು ಕರೆಯುವುದೇಕೆ ದೇವರೊಬ್ಬರನ್ನು ಬಿಟ್ಟರೆ ಬೇರೆ ಯಾರು ಒಳ್ಳೆಯವರಲ್ಲ ದೇವಾಜ್ಞೆಗಳು ನಿನಗೆ ತಿಳಿದೇ ಇವೆ ನರಹತ್ಯೆ ಮಾಡಬೇಡ ವ್ಯಭಿಚಾರ ಮಾಡಬೇಡ ಕದಿಯಬೇಡ ಸುಳ್ಳು ಸಾಕ್ಷಿ ಹೇಳಬೇಡ ಮೋಸ ಮಾಡಬೇಡ ನಿನ್ನ ತಂದೆ ತಾಯಿಯರನ್ನು ಗೌರವಿಸು ಎಂದು ಏಸು ಉತ್ತರವಿತ್ತರು ಅದಕ್ಕೆ ಅವನು ಗುರುದೇವ ನಾನು ಬಾಲ್ಯದಿಂದಲೇ ಇವೆಲ್ಲವನ್ನು ಅನುಸರಿಸಿಕೊಂಡು ಬಂದಿದ್ದೇನೆ ಎಂದು ಹೇಳಿದನು ಆಗ ಯೇಸು ಅವನನ್ನು ಮಮತೆಯಿಂದ ಈಕ್ಷಿಸಿ ನೀನು ಮಾಡಬೇಕಾದ ಕಾರ್ಯವೊಂದು ಬಾಕಿ ಇದೆ ಹೋಗು ನಿನ್ನ ಆಸ್ತಿ ಪಾಸ್ತಿಯನ್ನೆಲ್ಲಾ ಮಾರಿ ಬಡಬಗ್ಗರಿಗೆ ದಾನ ಮಾಡು ಸ್ವರ್ಗದಲ್ಲಿ ನಿನಗೆ ಸಂಪತ್ತು ಇರುತ್ತದೆ ನೀನು ಬಂದು ನನ್ನನ್ನು ಹಿಂಬಾಲಿಸು ಎಂದರು ಯೇಸುವಿನ ಈ ಮಾತನ್ನು ಕೇಳುತ್ತಲೇ ಅವನ ಮುಖ ಪೇಚೆಯಾಯಿತು ಅವನು ಖಿನ್ನ ಮನಸ್ಕನಾಗಿ ಅಲ್ಲಿಂದ ಹೊರಟು ಹೋದನು ಏಕೆಂದರೆ ಅವನಿಗೆ ಅಪಾರ ಆಸ್ತಿ ಇತ್ತು ಆಗ ಯೇಸು ಸುತ್ತಲೂ ನೋಡಿ ತಮ್ಮ ಶಿಷ್ಯರನ್ನು ಉದ್ದೇಶಿಸಿ ಐಶ್ವರ್ಯ ಉಳ್ಳವನಿಗೆ ದೇವರ ಸಾಮ್ರಾಜ್ಯವನ್ನು ಪ್ರವೇಶಿಸುವುದು ಎಷ್ಟೊಂದು ಕಷ್ಟ ಎಂದರು ಅವರ ಈ ಮಾತನ್ನು ಕೇಳಿದ ಶಿಷ್ಯರು ಬೆರಗಾದರು ಏಸು ಪುನಃ ಅವರಿಗೆ ಮಕ್ಕಳೇ ದೇವರ ಸಾಮ್ರಾಜ್ಯವನ್ನು ಸೇರುವುದು ಎಷ್ಟು ಕಷ್ಟ ಐಶ್ವರ್ಯವಂತನು ದೇವರ ಸಾಮ್ರಾಜ್ಯವನ್ನು ಸೇರುವುದಕ್ಕಿಂತಲೂ ಒಂಟೆಯು ಸೂಜಿ ಗಣ್ಣಿನಲ್ಲಿ ನುಸುಳುವುದು ಸುಲಭ ಎಂದರು ಇದನ್ನು ಕೇಳಿದ ಮೇಲಂತೂ ಶಿಷ್ಯರಿಗೆ ಅಪರಿಮಿತ ಆಶ್ಚರ್ಯವಾಯಿತು ಹಾಗಾದರೆ ಯಾರು ತಾನೇ ಜೀವೋದ್ಧಾರ ಹೊಂದಲು ಸಾಧ್ಯ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡರು ಏಸು ಅವರನ್ನು ನಿಟ್ಟಿಸಿ ನೋಡಿ ಮನುಷ್ಯರಿಗೆ ಇದು ಅಸಾಧ್ಯ ದೇವರಿಗಲ್ಲ ದೇವರಿಗೆ ಎಲ್ಲವೂ ಸಾಧ್ಯ ಎಂದರು ಪ್ರಭುವಿನ ಶುಭ ಸಂದೇಶ ಕ್ರೈಸ್ತರೇ ನಿಮಗೆ ಸ್ತುತಿ ಸಲ್ಲಲಿ